ಮಾವ, ಡೈಲಿ ನಾನು ಕಾಲೇಜ್ಗೆ ಹೋಗೋವಾಗ ನೋಡ್ತಾ ಇರ್ತೀನಿ, ಈ ಪ್ರೈವೇಟ್ ಸ್ಕೂಲು, ಕಾಲೇಜು, ಆಸ್ಪತ್ರೆಗಳೆಲ್ಲ ತುಂಬ ಫೆಸಿಲಿಟಿ ಇತ್ಕೊಂಡು ಸ್ಟ್ಯಾಂಡರ್ಡ್ ಆಗಿರ್ತವೆ.
ಹ್ಞೂ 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 ಹ್ಞೂ
ಆದರೆ ನಮ್ಮ ಗೌರ್ಮೆಂಟ್ ಕಾಲೇಜು, ಸ್ಕೂಲು, ಆಸ್ಪತ್ರೆಗಳೆಲ್ಲ ಫುಲ್ಲು ಬಡತನದಲ್ಲಿ ಇರ್ತಾವಲ್ಲ, ಯಾಕಂಗೆ?
ಹ್ಞೂ <laughs> ಯಾಕಂಗೆ ಗೌರ್ಮೆಂಟ್ ಸ್ಕೂಲು, ಕಾಲೇಜು, ಹಾಸ್ಪಿಟ್ಲೆಲ್ಲ ಯಾಕಂಗವೆ ಅಂದರೆ ಇಲ್ಲಿಗೆಲ್ಲ ಹೋಗೋದು ಬಡವ್ರೆ. ಹಂಗಾಗಿ ಗೌರ್ಮೆಂಟ್ ಸ್ಕೂಲು, ಕಾಲೇಜು, ಹಾಸ್ಪಿಟ್ಲೆಲ್ಲ ಬಡತನವಾಗೇ ಅವೆ. ಅದೇ ಪ್ರೈವೇಟ್ ಸ್ಕೂಲು, ಕಾಲೇಜು, ಹಾಸ್ಪಿಟ್ಲಿಗೆಲ್ಲ ಹೋಗೋರು ಯಾರು? ಸ್ಟ್ಯಾಂಡರ್ಡಾಗಿರೋರು. ಸ್ಟ್ಯಾಂಡರ್ಡಾಗಿರೋರು ಯಾರು? ದುಡ್ಡಿಟ್ಟಿರೋರು, ಬಿಸ್ನೆಸ್ ಮನ್ಗಳು, ಸಿನಿಮಾ ಸೆಲೆಬ್ರಿಟಿಗಳು ಅಥವಾ ಸರ್ಕಾರಿ ಹುದ್ದೆಲಿರುವಂಥವ್ರು, ಎಲೆಕ್ಟೆಡ್ ಮೆಂಬರ್ಸ್ಗಳು. ಇವರಿಷ್ಟು ಜನ ಪ್ರೈವೇಟು ಸ್ಕೂಲು, ಕಾಲೇಜು, ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ. ಅವರು ಸೇಫಾಗಿರ್ತಾರೆ. ಯಾರು ಒಂದ್ಸಲ ಸರ್ಕಾರಿ ಹುದ್ದೆಗೆ ಸೇರ್ಕೋತಾರೆ ಅಥವಾ ಎಲೆಕ್ಟೆಡ್ ಮೆಂಬರ್, ಚುನಾಯಿತ ಪ್ರತಿನಿಧಿಗಳಾಯ್ತಾರೆ, ಒಂದು M L A, M L C, M P, ಮಂತ್ರಿ, ಮುಖ್ಯಮಂತ್ರಿ, ಇವ್ರಿಗೆಲ್ಲ ಏನಂತಂದರೆ ಸರ್ಕಾರದಿಂದ ಪ್ರತಿಯೊಬ್ಬರಿಗೂ ಫೆಸಿಲಿಟಿ ಸಿಗುತ್ತೆ, ಸಂಬಳ ಸಿಗುತ್ತೆ, ಅದಾದಮೇಲೆ ಹಾಸ್ಪಿಟಾಲಿಟಿ ಸಿಗುತ್ತೆ, ಗಾಡಿಗಳು ಸಿಗ್ತವೆ ಓಡಾಡೋಕ್ಕೆ, ಜೊತೆಗೆ ಊಟ ತಿಂಡಿಗೆಲ್ಲ ವ್ಯವಸ್ಥೆ ಇದೆ, ಪೆನ್ಷನ್ ವ್ಯವಸ್ಥೆ ಇದೆ, ಹಾಸ್ಪಿಟ್ಲ್ ವ್ಯವಸ್ಥೆ ಇದೆ, ಎಲ್ಲನೂ ಸಿಗುತ್ತೆ. ಇವರು ಸೇಫರ್ ಸೈಡಲ್ಲಿ ಇರ್ತಾರೆ. ಅದೇ ನಮ್ಮ ಬಡವ್ರಿಗೆ, ರೈತರಿಗೆ, ತುಂಬ ಹಿಂದುಳಿದಂಥವ್ರಿಗೆ, ಆಟೋ ಡ್ರೈವರ್ಸ್ಗಳಿಗೆ, ಕೂಲಿ ಕಾರ್ಮಿಕರಿಗೆ ಯಾಕೆ ಫೆಸಿಲಿಟಿ ಇಲ್ಲ ಅಂತಂದರೆ, ಇವರೆಲ್ಲ ಪ್ರೈವೇಟ್ ಕಡೆಗೆ ಹೋದ್ಮೇಲೆ ಗೌರ್ಮೆಂಟ್ ಕಡೆಗೆ ಇವ್ರ ಗಮನ ಇಲ್ಲ. ಇಡೀ ದೇಶದ ಕತೆ ಇದೇ ಥರ ಆಗದೆ. ಸುಮಾರು ಎಪ್ಪತ್ತೆಂಬತ್ತು ವರ್ಷದಿಂದನೂ ಸ್ವತಂತ್ರ ಬಂತವಿಂದ ಇದೇ ಪ್ರಾಬ್ಲಮ್ಮು. ಈ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂದರೆ ಸುಮ್ಮನೆ ನಾವು ಎಳ್ಕೊಂಡು ಚರ್ಚೆ ಮಾಡ್ಕೊಂಡು ಇನ್ನೊಂದು ಮತ್ತೊಂದು ಮಗದೊಂದು ಏನೂ ಇಲ್ಲ. ನನಗೆ ತಿಳಿದ ಮಟ್ಟಕ್ಕೆ ಕೇಳ್ತೀನಿ, ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸ ಮಾಡುವಂಥವ್ರಿಗಾಗಿರಲಿ ಅಥವಾ ಚುನಾಯಿತ ಪ್ರತಿನಿಧಿಗಳಿಗಾಗಿರಲಿ, ಕಡ್ಡಾಯವಾಗಿ ಎಲ್ರಿಗೂ ಯಾವ ರೀತಿ ಇಷ್ಟೆಲ್ಲ ಫೆಸಿಲಿಟಿ ಇರುತ್ತೆ ಅದೇ ರೀತಿ ಇವ್ರಿಗೆ ಕಡ್ಡಾಯವಾಗಿ ಇನ್ನೊಂದು ಕಾನೂನು ಮಾಡಬೇಕು. ಯಾವುದೇ ಸರ್ಕಾರಿ ಇಲಾಖೆಗಳು ಕೆಲಸ ಮಾಡುವಂಥ ನೌಕರರಾಗಿರಲಿ, ಚುನಾಯಿತ ಪ್ರತಿನಿಧಿಗಳು ಆಗಿರಲಿ, ಅವ್ರ ಮಕ್ಕಳುಗಳನ್ನ ಅಂಗನವಾಡಿಯಿಂದ ಅಪ್ ಟು ಉನ್ನತ ಶಿಕ್ಷಣದವರೆಗೂ ಗೌರ್ಮೆಂಟ್ ಸ್ಕೂಲು, ಕಾಲೇಜಸ್ಸು, ಅಂಗನವಾಡಿಗಳಲ್ಲೇ ಓದಿಸ್ಬೇಕು. ಆವಾಗ ಅಲ್ಲಿ ಊಟದ ವ್ಯವಸ್ಥೆ ಸರಿ ಐತೆ, ಬಟ್ಟೆ ಸರಿ ಐತೆ, ಒಳ್ಳೊಳ್ಳೆ ಈಜುಕೊಳ ಬರ್ತವೆ, ಆಟೋಟಗಳು ಬರ್ತವೆ, ಒಳ್ಳೆ ಗ್ರಂಥಾಲಯ ಐತೆ, ಒಳ್ಳೆ ಕಂಪ್ಯೂಟ್ರು ನಾಲೆಡ್ಜ್ ಬರ್ತದೆ, ಒಳ್ಳೊಳ್ಳೆ ಶಿಕ್ಷಕರು ಇರ್ತಾರೆ, ಬಿಲ್ಡಿಂಗ್ಗಳು ಚೆನ್ನಾಗಿರ್ತವೆ, ಒಳ್ಳೆ ಫೀಲ್ಡ್ ಸಿಗುತ್ತೆ, ಪ್ರತಿಯೊಂದು ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಥರದ್ದು ಒಳ್ಳೆ ರೀತಿಲಿ ಸ್ಕೂಲು ಕಾಲೇಜಸ್ಸು ಉದ್ಧಾರ ಆಯ್ತವೆ, ಎಲ್ರಿಗೂ ಸಮಾನವಾದ ಅವಕಾಶ ಸಿಗುತ್ತೆ. ಅದೇ ರೀತಿ ಅವರೆಲ್ಲರೂ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲೇ ಟ್ರೀಟ್ಮೆಂಟ್ ತಗೋಬೇಕು, ಗೌರ್ಮೆಂಟ್ ಮೆಡಿಕಲ್ಗಳಲ್ಲೇ ಔಷಧಿಗಳನ್ನು ಪರ್ಚೇಸ್ ಮಾಡಬೇಕು. ಆಗ ಗೌರ್ಮೆಂಟ್ ಹಾಸ್ಪಿಟ್ಲ್ ಉದ್ಧಾರ ಆಯ್ತೆ, ಅವ್ರಿಗೆ ಸಿಗುವಂಥ ಟ್ರೀಟ್ಮೆಂಟೇ ಬಡವ್ರಿಗೂ ಸಿಗುತ್ತೆ. ನಮ್ಮ ದೇಶದಲ್ಲಿ ಅವ್ರಿಗೆ ಸಿಗುವಂಥ ಔಷಧಿಗಳೇ ಬಡವ್ರಿಗೂ ಸಿಗುತ್ತೆ, ಕಮ್ಮಿ ವೆಚ್ಚದಲ್ಲಿ ಆಯ್ತದೆ. ಜೊತೆಗೆ ಎಲ್ಲರೂ ಆರೋಗ್ಯವಾಗೂ ಇರ್ತಾರೆ, ಒಳ್ಳೆ ಎಜುಕೇಷನ್ ಸಿಗುತ್ತೆ, ಭವಿಷ್ಯದಲ್ಲಿ ಬೆಳವಣಿಗೆ ಆಗೋದಕ್ಕೆ ಒಳ್ಳೊಳ್ಳೆ ದಾರಿಗಳು ಸಿಗ್ತವೆ. ಈ ಥರದ್ದು ಎರಡು ಬದಲಾವಣೆ ಆಗಬೇಕು, ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ಇವರೆಲ್ಲ ಬಂದು ಕೂತ್ಕೊಂಡ್ರು ಅಂತಂದ್ರೆ ಅಲ್ಲಿಗೆ ಆವಾಗ ಅವರೇ ಉದ್ಧಾರ ಮಾಡ್ತಾರೆ. ಈ ರೀತಿ ಒಂದು ಕಾನೂನು ತತ್ತು ಅಂತಂದ್ರೆ ಆಗ ಒಬ್ಬ ಬಡ ಕೂಲಿ ಕಾರ್ಮಿಕನ ಮಗ ಆಗಿರಲಿ, ಆಟೋ ಡ್ರೈವರ್ ಮಗ ಆಗಿರಲಿ, ರೈತ ಮಗ ಆಗಿರಲಿ, ಅವನು ಒಂದೇ ಕಡೆ ಓದ್ತಿರ್ತಾನೆ, ಒಂದೇ ಕಡೆ ಹಾಸ್ಪಿಟ್ಲಲ್ಲಿ ಇರ್ತಾನೆ, ಒಂದೇ ಕಡೆ ಕೂತ್ಕೋತಾರೆ. ಒಬ್ಬ ಸರ್ಕಾರಿ ಅಧಿಕಾರಿ ಆಗಿರಲಿ, ಒಬ್ಬ M L A, M P, ಮುಖ್ಯಮಂತ್ರಿ ಮಕ್ಕಳಾಗಿರಲಿ, ಅವರು ಕೂಡ ಇವ್ರ ಜೊತೆಲೇ ಓದ್ತಾರೆ. ಆವಾಗ ಸಮಾನತೆ ಬರುತ್ತೆ, ಭ್ರಾತೃತ್ವ ಬೆಳೆಯುತ್ತೆ. ಬಡವರು ಒಂದು ಮೇಲ್ ಸ್ತರಕ್ಕೆ ಬರೋಕ್ಕೆ ಸಮಾಜದಲ್ಲಿ ತುಂಬ ಹೆಲ್ಪ್ ಆಯ್ತೆ, ತುಂಬ ಅನುಕೂಲ ಆಯ್ತೆ. ಜೊತೆಗೆ ವ್ಯತ್ಯಾಸಗಳು ಜಾಸ್ತಿ ಆಗಲ್ಲ. ನಾನು ಅಧಿಕಾರಿ ಮಗ, ನಾನು ಎಮ್ ಎಲ್ ಎ ಮಗ, ಎಂ ಪಿ ಮಗ, ನಾನು ಬಡವ್ರ ಮಗ, ನಾನು ರೈತರ ಮಗ ಅನ್ನೋದು ವ್ಯತ್ಯಾಸಗಳು ಕಮ್ಮಿ ಆಯ್ತದೆ. ಎಲ್ರಿಗೂ ಸಮಾನವಾದಂಥ ಅವಕಾಶಗಳು ಸಿಗ್ತವೆ. ಸಮಾಜದಲ್ಲಿ ಪ್ರತಿಯೊಬ್ಬರನ್ನು ಮೇಲ್ ಸ್ತರಕ್ಕೆ ಬರೋದಕ್ಕೆ ಒಂದು ಅನುಕೂಲ ಆಯ್ತೆ. ಈ ರೀತಿ ಕಾನೂನು ಮಾಡಬೇಕು, ಕಾನೂನು ಬರಬೇಕು ಅಂತನ್ನೋದು ನನ್ನ ಅಭಿಪ್ರಾಯ. ಸರಿ ಇತ್ತು ಅಂತಂದರೆ ಇದನ್ನು ಶೇರ್ ಮಾಡಿ ಎಲ್ಲರಿಗೂ ತಲುಪಿಸಿ. ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ತಪ್ಪಿತ್ತು ಅಂತಂದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಯಾಕೆ ಅಂತಂದರೆ ಸಮಾಜ ತುಂಬ ಹಿಂದುಳಿದು ಬಿಟ್ಟದೆ. ಬಡವರು ಬಡವರಾಗೇ ಉಳಿದವ್ರೆ, ಶ್ರೀಮಂತರು ಶ್ರೀಮಂತರು ಆಯ್ತಾನೇ ಹೋಯ್ತವ್ರೆ. ಹತ್ತಾರು ತಲೆಮಾರ್ಗಾಗುವಷ್ಟು ಅವರು ಸಂಪಾದನೆ ಮಾಡ್ತವ್ರೆ. ನಾವಿಲ್ಲಿ ಫೆಸಿಲಿಟಿಗಳು ಕಮ್ಮಿಯಾಗಿ ನಾವು ಬಾಯಿ ಬಡ್ಕತ್ತ ಕೂತೀವಿ. ಆ ಸಾಮಾನ್ಯರನ್ನು ಅವರು ಒಂದೇ ಥರ ಕಾಣ್ತಾರೆ, ಅಧಿಕಾರಿಗಳಾಗಿರಲಿ ಅಥವಾ ಎಮ್ ಎಲ್ ಎಗಳಾಗಿರಲಿ ಅನ್ನೋ ಆಸೆ ಇತ್ತು ಅಂತಂದರೆ ಈ ರೀತಿ ಒಂದು ವ್ಯವಸ್ಥೆ ತಗೊಬನ್ನಿ. ಎಲ್ಲರಿಗೂ ಒಳ್ಳೆ ರೀತಿ ಫೆಸಿಲಿಟಿ ಸಿಗುತ್ತೆ, ಎಲ್ಲರೂ ಚೆನ್ನಾಗಿರ್ಬೋದು. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.